ಹಾಯ್, ನಮಸ್ಕಾರ ಎಲ್ರಿಗೂ. ನಾನು Jyothi, welcome to my channel J V S C vlogs. ಇವತ್ತು ಹೊಸ ವರ್ಷದ ಮೊದಲನೆಯ ದಿನ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಬೆಳಗ್ಗೆ ಬಾಗಿಲಿಗೆ ಹಾಕಿರುವಂಥ ರಂಗೋಲಿ ಹಾಗೆ ದೇವ್ರ ಪೂಜೆನೆಲ್ಲ ನೀವು ನೋಡ್ಕೊಂಬನ್ನಿರಿ. ಬನ್ನಿ, ಈಗ ನಾನೊಂದು ಸ್ಪೆಷಲ್ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಂದರೆ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು ನೋಡಿರಿ, ಇದು ಅಡವಿ ನೆಲ್ಲಿಕಾಯಿ ಅಂತ ಹೇಳ್ತಾರೆ ಇದಕ್ಕೆ. ನೀವು ನೋಡ್ಬೋದು, ಕಾಣಿಸ್ತಾ ಇದೆಯಲ್ಲ ನೋಡಿರಿ, ಎಷ್ಟು ಶೈನಿಂಗ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ಇದು ಇದು ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ನೋಡಿ, ಇತ್ತೀಚೆಗೆ ಇದರದ್ದು ತುಂಬಾ ಇದರದ ರೆಸಿಪಿ ಆಗಿರ್ಬೋದು, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ತುಂಬಾ ಹರಡ್ತಾ ಇದೆ ಇದ್ರ ಬಗ್ಗೆ. ಇದು ಅಡವಿ ನೆಲ್ಲಿಕಾಯಿ. ನಾನು ಚಿಕ್ಕವಳಾಗಿದ್ದಾಗ ನಾವು ಶಿಗ್ಗಾಮಲ್ಲಿದ್ವಿ. ಶಿಗ್ಗಾಮಲ್ಲಿದ್ದಾಗ ನಾನು ಕನ್ನಡ ಶಾಲೆಗೆ ಹೋಗ್ತಿದ್ದಲ್ಲ, ನಮ್ಮ ಶಾಲೆ ಮುಂದೆ ಇವನ್ನ ಮಾರಕ್ಕಿಟ್ಕೊಂಡು ಕುಂತಿರ್ತಿದ್ರು ಅಜ್ಜಿಯರು. ಹೆಂಗಂದರೆ ಎಂಟಣಿಗೆ ಎರಡು ಅಥವಾ ನಾಲ್ಕಣಿಗೆ ಎರಡು, ಎಂಟಣಿಗೆ ಅವಾಗಿದ್ದು ಎಂಟಣಿ ನಾಲ್ಕಣಿ ಇದ್ದು, ಹತ್ತು ಪೈಸಾ ಇದ್ದು, ಐದು ಪೈಸಾ ಅವೆಲ್ಲ ನಡೀತಾ ಇದ್ವು. ಆ ಕಾಯಿನ್ಸ್ ಇದ್ದಾಗ ಇವನ್ನ ನಾಲ್ಕಣಿಗೆ ಎರಡು ಏನೋ ಎಂಟಣಿಗೆ ಎರಡೇನೋ ಅಷ್ಟು ನೆನಪಿಲ್ಲ. ಇವನ್ನ ನಾನು ಕೊಂಡ್ಕೊಂಡು ತಿಂತಾಯಿದ್ದೆ. ಬಹಳ ತಿಂದಿದ್ದೀನಿ ನಾನು ಸಣ್ಣವಳಿದ್ದಾಗ. ಅದೇ ಥರ ನಮ್ಮ ಅಪ್ಪಾಜಿನೂ ಅಷ್ಟೇ. ನಮ್ಮ ಅಪ್ಪಾಜಿಗೆಲ್ಲಾದರೂ, ನಮ್ಮ ಅಪ್ಪಾಜಿ ಸ್ಕೂಲಿಗೆ ಹೋಗಿ ಬರೋವಾಗ ಎಲ್ಲಾದರೂ ಸಿಕ್ಕರೆ ನಮ್ಮ ಅಪ್ಪಾಜಿ ಕೂಡ ಇವನ್ನ ದುಡ್ಡು ಕೊಟ್ಟು ತೊಗೊಂಬರ್ತಾಯಿದ್ರು. ಆರೋಗ್ಯಕ್ಕೆ ಒಳ್ಳೆಯದು, ತಿನ್ರಮ್ಮ ತಿನ್ರಮ್ಮ ಅಂತ ಹೇಳಿ ಮನೆಗೆ ತಂದಿದ್ರು. ನಮ್ಮ ಮನೇಲಿ ಹೆಚ್ಚಾಗಿ ನಾನೇ ಇದನ್ನು ತಿಂದು ತಿಂದು ಖಾಲಿ ಮಾಡ್ತಾಯಿದ್ದೆ. ಇದೇನೈತಲ್ಲ, ಒಂದಲ್ಲ ಇದರ ಆರೋಗ್ಯದ ಬೆನಿಫಿಟ್ ಏನಪ್ಪ ಅಂದರೆ ಆರೋಗ್ಯ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಕಿಡ್ನಿಗೆ, ಲಿವರ್ಗೆ, ಹಾಗೆ ಹಾರ್ಟಿಗೆ ತುಂಬ ಒಳ್ಳೆಯದು. ಹಾಗೆ ರಕ್ತ ಕೂಡ ಉತ್ಪತ್ತಿ ಆಗುತ್ತೆ, ರಕ್ತ ಕೂಡ ಸ್ವಚ್ಛ ಕೂಡ ಆಗುತ್ತೆ. ಇದಕ್ಕೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಾನು ಚಿಕ್ಕವಳಾಗಿದ್ದಾಗ ಭಾಳ ತಿಂದಿದ್ದೀನಿ ಇದನ್ನು. ಪ್ರತಿದಿನ ನಾನು ಒಂದೊಂದು ತಿಂತಾ ಇದ್ದೆ. ಯಾಕಂದರೆ ನಮ್ಮ ಅಪ್ಪಾಜಿ ತಗೊಂಬಂದು ಇಡ್ತಿದ್ರು ಮನ್ಯಾಗ, ಹೇಳ್ತಿದ್ರು ಇದು ಆರೋಗ್ಯಕ್ಕೆ ಭಾಳ ಒಳ್ಳೆಯದ್ರವ, ತಿಂದ್ರವ, ದಿನ ಒಂದೊಂದು ತಿನ್ನಿರಿ ಅಂತ ಹೇಳ್ತಿತ್ತು ನಮ್ಮ ಅಪ್ಪಾಜಿ. ಆವಾಗಲೇ ನಾನು ಭಾಳ ತಿಂತಾಯಿದ್ದೆ. ನಮ್ಮ ಮನೇಲಿ ನಮ್ಮ ಅಕ್ಕ ಆಗಲಿ, ನಮ್ಮ ಮನೆ ಮತ್ತೆ ಇನ್ನೊಬ್ಬರು ಯಾರೂ ಅಷ್ಟು ತಿಂತಾ ಇರಲಿಲ್ಲ. ನಾನು ಮಾತ್ರ ಪ್ರತಿದಿನ ಒಂದೊಂದು ತಿಂತಾ ಇದ್ದೆ. ಇದು ಸ್ವಲ್ಪ ಹುಳಿ ಹುಳಿ, ಸ್ವಲ್ಪ ಒಗ್ಗರು ಒಗ್ಗರು ಆ ಥರ ಇರ್ತದೆ ಅಷ್ಟೇ ಟೇಸ್ಟ್, ಬೇರೆ ಇನ್ನೇನು ಥರ ಇರೋದಿಲ್ಲ. ಇದನ್ನು ತಿಂದು ನೀರು ಕುಡ್ದು, ಇದನ್ನು ತಿಂದ ತಕ್ಷಣ ಒಂದು ಸ್ವಲ್ಪ ಬಾಯಲ್ಲಿ ನೀರು ಹಾಕ್ಕೊಂಡ್ರೆ ನೀರು ಬಹಳ ಸ್ವೀಟ್ ಅನ್ನಿಸ್ತತಿ. ಆ ಥರ ಒಂದು ಇದರದ ಟೇಸ್ಟ್ ಐತಿ ಅಂತ ಹೇಳ್ಬೋದು. ಈಗಂತೂ ಪ್ರತಿದಿನ ಒಂದು ಸೇಬುಹಣ್ಣು ತಿಂದರೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು. ಅದು ಅದ್ರ ಪರವಾಗಿ ಕೂಡ ಅದೇ ಥರ ಇದು ಕೂಡ ಪ್ರತಿದಿನ ಒಂದು ತಿಂದರೆ ಒಳ್ಳೆಯದಂತೆ. ನಾನು ನಾನು ಇತ್ತೀಚೆಗೆ ಆದ್ರೂ ಎಲ್ಲಿ ಕಂಡ್ರೂ ನಾನು ತರಿಸ್ಕೊತಿದ್ದೆ, ತರಿಸ್ಕೊಂಡು ತಿಂತಾ ಇದ್ದೆ ನಾನು ಇದನ್ನು. ಈಗಂತೂ ಇದ್ರದ್ದು ಬೆನಿಫಿಟ್ ಪ್ರತಿ ಯೂಟ್ಯೂಬಲ್ಲಿ ಎಲ್ಲಿ ಅಂದ್ರಲ್ಲಿ ಇದ್ರ ಬಗ್ಗೆ ಜಾಸ್ತಿ ಹೇಳ್ತಾ ಇದ್ದಾರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ಲ, ಹಾಗಾಗಿ ನಾನು ಕೂಡ ಒಂದಿಷ್ಟು ತರ್ಸೀನಿ, ಒಂದು ಕೆ ಜಿ ಅಷ್ಟು ತರ್ಸೀನಿ. ಇದರದ್ದು ಎರಡು ರೆಸಿಪಿ ಮಾಡೋಣ ಅಂತ ಇದ್ದೀನಿ. ಒಂದು ಸ್ವೀಟು ಉಪ್ಪಿನಕಾಯಿ ರೆಸಿಪಿ ಅಂದರೆ ಉಪ್ಪಿನಕಾಯಿ, ಒಂದು ಉಪ್ಪಿನಕಾಯಿ ಸ್ವೀಟ್ ಉಪ್ಪಿನಕಾಯಿ, ಇನ್ನೊಂದು ಖಾರ ಉಪ್ಪಿನಕಾಯಿ ಥರ ಮಾಡೋಣ ಅಂತ ಇದ್ದೀನಿ. ಆ ಒಂದು ರೆಸಿಪಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗಾದರೆ ಮಾತ್ರ ನಿಮಗೆ ನಾನು ಏನೆಲ್ಲ ಇದಕ್ಕೆ ಇಂಗ್ರೀಡಿಯೆಂಟ್ಸ್ನ ಹಾಕಿ ಸ್ವೀಟ್ ಉಪ್ಪಿನಕಾಯಿ ಮತ್ತು ಖಾರ ಉಪ್ಪಿನಕಾಯಿನ ಮಾಡ್ತೀನಿ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಗೊತ್ತಲ್ಲ, ನೀವು ಎಷ್ಟು ಇದ್ರ ಬಗ್ಗೆ ತುಂಬಾ ತಿಳ್ಕೊಳ್ಳಿ, ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ನಾನು ಯಾವಾಗಲೂ ತಿಂತಾನೆ ಇರ್ತೀನಿ, ನನಗೆ ಎಲ್ಲಿ ಕಂಡ್ರೂ ನಾನು ಬಿಡಲ್ಲ. ಚಿಕ್ಕವಳಾಗಿದ್ದಾಗಿಂದ ಹಿಡಿದು ಇಲ್ಲಿವರೆಗೂ ನಾನು ಪ್ರತಿದಿನ ನಾನು ಒಟ್ಟು ಇದು ಸೀಸನ್ ಟೈಮಲ್ಲಿ ಸೀಸನ್ ಟೈಮಲ್ಲಿ ನನಗೆ ಎಲ್ಲಿ ಕಾಣುತ್ತೋ ಎಲ್ಲಿ ಸಿಗುತ್ತೋ ನಾನು ದುಡ್ಡು ಕೊಟ್ಟು ತರಿಸ್ಕೊಂಡು, ಬೇರೆಯವ್ರ ಕಡೆಯಿಂದ ತರಿಸ್ಕೊಂಡು, ನಮ್ಮ ಮನೆಯವ್ರ ಕಡೆಯಿಂದ ತರಿಸ್ಕೊಂಡು, ಎಲ್ಲಿ ಇರ್ತೈತೆ ಅಲ್ಲಿ ನಾನು ಇದನ್ನು ತೊಗೊಂಡು ತೊಗೊಂಡು ನಾನು ತಿಂದಿದ್ದೀನಿ. ತುಂಬ ಒಳ್ಳೆಯದು. ಹಾಗಾಗಿ ಹೇಳ್ತಿರೋದು. ನಾನು ಕೂಡ ಈಗ ಒಂದು ಕೆ ಜಿ ಅಷ್ಟು ತರಿಸಿದ್ದೆ. ಈಗ ಇದ್ರದ್ದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಓಕೆ, ಬನ್ನಿ ಈಗ ಇದರದ್ದೊಂದು ರೆಸಿಪಿನ ಸ್ಟಾರ್ಟ್ ಮಾಡೋಣ. ಓಕೆ ನೋಡಿರಿ, ಈಗ ನಾನು ಇವನ್ನ ಬೇಯೋದಕ್ಕೆ ಇಟ್ಕೊತೀನಿ. ಇದು ಇಡ್ಲಿ ಕುಕ್ಕರು ನೋಡ್ರಿ, ಇಲ್ಲಿ ಇಡ್ಲಿ ಕುಕ್ಕರ್ ಇದು. ಇಡ್ಲಿ ಕುಕ್ಕರ್ನ ಈ ಮ್ಯಾಗಿನ ಸ್ಟ್ಯಾಂಡ್ ನಾನು ತೆಗಿತೀನಿ. ಇದನ್ನು ತೆಗೆದು ಇದರಲ್ಲಿ ಇವನ್ನ ಬೇಯೋದಕ್ಕೆ ಇಟ್ಕೊತೀನಿ. ಒಂದು ಸ್ವಲ್ಪ ತಿನ್ನೋಕೆ ತಕ್ಕೊತೀನಿ. ತಕ್ಕೊಂಡು ಇನ್ನು ಉಳಿದದ್ದನ್ನು ನಾನು ಇದರಲ್ಲಿ ಬೇಯೋಕೆ ಇಡ್ತೀನಿ. ಯಾವ ರೀತಿ ಇಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ಈಗ ನೋಡಿರಿ. ಈಗ ನಾನು ಗ್ಯಾಸ್ ಹಚ್ಚಿ ಈಗ ನೀರು ಹಾಕಿಟ್ಕೊಂಡೇನಿ ಇಡ್ಲಿ ಪಾತ್ರೆ, ಇದನ್ನು ಇದ್ರ ಮೇಲೆ ಇಡ್ತೇನೆ. ಇಟ್ಟು ಈಗ ಇದು ನೋಡಿರಿ, ಇದನ್ನು ಕೂಡ ಇದರಲ್ಲಿ ಇಡ್ತೇನೆ. ಈಗ ಇಟ್ಟೆ. ಈಗ ಕೆಳಗಡೆ ನೀರಿದಾವು, ಈಗ ಇದರಲ್ಲಿ ಅವನ್ನ ಹಾಕ್ತೇನೆ. ನೆಲ್ಲಿಕಾಯಿ ನೋಡಿರಿ, ನೆಲ್ಲಿಕಾಯಿನೀಗ ಬೇಯೋದಕ್ಕೆ ಇಡ್ತೇನೆ. ಒಂದಂದ್ರೆ ಮೂರು ಮೂರು ಅಷ್ಟೇ ಹಿಡಿತಾವೆ ಅನ್ನಿಸ್ತೈತಿ, ನೋಡೋಣ ಹೆಂಗೆ ಆಕತಿ ಹಂಗೆ ಇಡ್ತೇನೆ. ಇಟ್ಟು ಚೆನ್ನಾಗಿ ಇವನ್ನ ಇವನ್ನ ಇಡ್ಲಿ ಕುಕ್ಕರಲ್ಲೇ ಬೇಯಿಸ್ಕೋಬೇಕಂತೆ. ನಾನು ಈ ಥರ ಯಾವಾಗೂ ಸಾರಿ ಕಾರ್ ಹೋಯ್ತು, ಜೋರಾಗಿ ಹಾರ್ನ್ ಹಾಕ್ತಾರೆ ನೋಡಿರಿ. ಈ ಥರ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡು ಇಡ್ಲಿ ಕುಕ್ಕರಲ್ಲೇ ಬೇಯಿಸ್ಬೇಕಂತೆ. ನೋಡೋಣ, ಮಧ್ಯ ಮಧ್ಯಕ್ಕೆ ಹಾಕೋಣ ಒಂದೊಂದು. ನೋಡಿರಿ, ಚಿಕ್ಕ ಚಿಕ್ಕವೆಲ್ಲ ಮಧ್ಯಕ್ಕೆ ಹಾಕ್ಬಿಡೋಣ ಈ ರೀತಿ. ಇವಾಗ ನೋಡಿರಿ, ಇದೆಲ್ಲ ಸಟ್ಟಾಯ್ತು. ಈಗ ಇದನ್ನು ಮುಚ್ಚಿಬಿಡೋಣ. ಈಗ ಇದ್ರ ಮುಚ್ಚುಣಿಕೆಲ್ಲಿಟ್ಟೆ ಈ ಕಡೆ ಐತಿ. ಓಕೆ, ಇದು ಗ್ಯಾಸ್ ಜೋರನೇ ಇಟ್ಟನಿ, ಸಣ್ಣ ಗ್ಯಾಸ್ ಮೇಲೆ ಇಟ್ಟನಿ. ಇದು ಚೆನ್ನಾಗಿ ಬೇಯಲಿ. ತೋರಿಸ್ತೀನಿ ನೋಡ್ರಿ ನಮ್ಮ ಹೆಂಗೆ ಹಾಕಿಟ್ಟನಿ ಅಂತೆ, ಹೌದಾ? ಬೇಯಲಿ. ಬೆಂದ ಮೇಲೆ ಇದಕ್ಕೇನು ಮಸಾಲೆ ಹಾಕೋದು ಏನು ಅಂತ ನೋಡೋಣ. ನೋಡಿರಿ ಎಷ್ಟು ಚಲೋ ತಂಗ ಬೆಂದಾವಿವು. ಬೆಂದವ ನೋಡಿರಿ, ಹೋಳು ಹೋಳು ಹೆಂಗೆ ಬಿಟ್ಕೊಂಡಾವ ನೋಡ್ರಿ. ಇಲ್ಲಿ ತೋರಿಸ್ತೇನೆ. ಅದೇ ಅದೇ ಸ್ವಲ್ಪ ಇದು ಮಾಡ್ಕೊಂಡ್ರೆ ಸಾಕು, ಎಷ್ಟು ಚೆನ್ನಾಗಿ ಹೋಳು ಹೋಳು ಬಿಟ್ಕೊಂಡಾವ ನೋಡ್ರಿ ಅವು. ಸ್ವಲ್ಪ ಜಾಸ್ತಿನೇ ಬೇಯಿಸಿದೆ ಅಂತ ಅನ್ನಿಸ್ತೈತಿ, ಇಲ್ಲ ಗಟ್ಟಿ ಇದ್ದಾವೆ. ಓಕೆ, ಇದ್ರದ್ದು ಚಟ್ನಿನೂ ಮಾಡ್ಕೋಬೋದು, ಉಪ್ಪಿನಕಾಯಿನೂ ಮಾಡ್ಕೋಬೋದು, ಸ್ವೀಟ್ ಥರನೂ ಮಾಡ್ಕೋಬೋದು. ತೋರಿಸ್ತೇನೆ ನಾನು ನೆಕ್ಸ್ಟ್ ಏನು ಅಂತ. ಓಕೆ ನೋಡಿರಿ, ಈಗ ಈ ಬೆಟ್ಟದ ನೆಲ್ಲಿಕಾಯಿ ಈ ರೀತಿ ಬೆಂದಿದ್ದಾವು. ಇವನ್ನ ನಾವು ಸ್ವಲ್ಪ ಹೀಗೆ ಮಾಡಿದರೆ ಸಾಕು ನೋಡಿರಿ, ಹೋಳು ಹೋಳಾಗ್ತವು. ಇವನ್ನೆಲ್ಲ ನಾನೀಗ ಹೋಳು ಮಾಡಿ ಇಟ್ಕೊತೀನಿ. ಇಟ್ಕೊಂಡು ಆಮೇಲೆ ಮತ್ತು ಏನು ನೆಕ್ಸ್ಟ್ ಏನು ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಉಪ್ಪಿನಕಾಯಿ ಹಾಕೋಕ್ಕೆ ಈ ಬೆಟ್ಟದ ನೆಲ್ಲಿಕಾಯಿ ಒಂದು ಸ್ವೀಟ್ ಉಪ್ಪಿನಕಾಯಿ, ಒಂದು ಖಾರದ ಉಪ್ಪಿನಕಾಯಿ ಅಂತ ಹೇಳಿದ್ನಲ್ಲ, ಇಷ್ಟು ಇವು ಇಷ್ಟರಲ್ಲೇ ನಾನು ಎರಡು ರೀತಿ ಮಾಡಿ ತೋರಿಸ್ತೀನಿ ನಿಮಗೆ. ಹಾಗೆ ನೋಡಿರಿ, ಇಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ, ಒನ್ ಟೀ ಸ್ಪೂನಷ್ಟು ಕಾಳುಮೆಣಸು, ಅರ್ಧ ಟೀ ಸ್ಪೂನಷ್ಟು ಮೆಂತ್ಯಕಾಳು, ಎರಡು ಟೀ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಒನ್ ಟೀ ಸ್ಪೂನು ಜೀರಿಗೆ, ಒಂದೂವರೆ ಟೀ ಸ್ಪೂನು ಒಂದು ಹ್ಞೂ ಒಂದೂವರೆ ಟೀ ಸ್ಪೂನಷ್ಟು ಸೊಪ್ಪಿನ ಕಾಳು ತೊಗೊಂಡಿದ್ದೀನಿ. ಇದ್ರದ್ದು ಫ್ಲೇವರ್ ನಮ್ಮ ಮನೆಗೆ ಯಾರಿಗೂ ಅಷ್ಟು ಇಷ್ಟ ಆಗಂಗಿಲ್ಲ, ಆದರೂ ನಾನು ಹಾಕೋಣ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಹಾಕಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆರೋಗ್ಯಕರವಾದಂತಹ ಬೆಟ್ಟದ ನೆಲ್ಲಿಕಾಯಿಯ ಎರಡು ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನೂ ಎರಡು ರೆಸಿಪಿ ಇದಾವೆ ಇದರಲ್ಲಿ.
ನೆಕ್ಸ್ಟ್ ಇನ್ನು ಮೂರು ರೆಸಿಪಿ ಇದಾವು, ನೆಕ್ಸ್ಟ್ ಟೈಮ್ ನಾನು ನಿಮಗೆ ತೋರಿಸ್ತೀನಿ. ಸದ್ಯಕ್ಕೆ ಎರಡು ರೆಸಿಪಿ ಮಾತ್ರ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ, ಇನ್ನು ಮತ್ತೆ ಇದಕ್ಕೆಲ್ಲ ಏನು ಬೇಕು ಅನ್ನೋದನ್ನು ಮತ್ತೆ ತಗೋ ತೊಗೊಂಡು ತೋರಿಸ್ತೀನಿ. ಈಗ ಇವನ್ನ ಮೊದಲು ನಾನೀಗ ಪೀಸ್ ಮಾಡಿಟ್ಕೊತೀನಿ. ನೋಡಿರಿ, ನಾನು ಇವನ್ನೆಲ್ಲ ಹೋಳು ಹೋಳನ್ನು ಬಿಚ್ಚಿ ಇಟ್ಕೊಂಡೆ, ನಿಮಗೆ ಸುಲಭವಾಗಿ ಬರ್ತೈತಿ. ಹೋಳು ಮಾಡಿ ಇಟ್ಕೊಂಡೀನಿ. ಈಗ ಇದನ್ನು ಉಪ್ಪಿನಕಾಯಿ ಹಾಕ್ತೀನಿ, ಇದನ್ನು ಸ್ವೀಟ್ ಉಪ್ಪಿನಕಾಯಿ ಹಾಕ್ತೀನಿ. ಈ ಖಾರದ ಉಪ್ಪಿನಕಾಯಿ ಹಾಕೋಕ್ಕೆ ನೋಡಿರಿ, ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಕೂಡ ಇದರಲ್ಲಿ ಸ್ವಲ್ಪ ಹುಳಿ ಹುಳಿ ಖಾರ ಖಾರವಾಗಿ ಚೆನ್ನಾಗಿ ಬರ್ತೈತೆ ಅಂತೇಳಿ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಇದನ್ನು ಉಪ್ಪಿನಕಾಯಿ ಹೆಂಗೆ ಹಾಕೋದು ಅಂತ ಈಗ ನೆಕ್ಸ್ಟ್ ನೋಡೋಣ. ನೋಡಿರಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಈಗ ನಾನೇನು ತೋರಿಸಿದ್ನಲ್ಲ ನಿಮಗೆ, ಇದು ಮಸಾಲೆನ ಎಲ್ಲನೂ ಹೋಲ್ ಮಸಾಲೆನೆಲ್ಲ ಇದಕ್ಕೆ ಹಾಕಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರಿಬೇಕಾಗತ್ತೆ. ನೋಡಿರಿ, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡನಿ. ಈಗ ನಿಧಾನಕ್ಕೆ ಇದನ್ನು ಫ್ರೈ ಮಾಡೋಣ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಇದನ್ನು ಈ ರೀತಿ ಸ್ವಲ್ಪ ಫ್ರೈ ಮಾಡಬೇಕು, ಚೆನ್ನಾಗಿ ಹುರ್ಕೋಬೇಕು ಇದನ್ನು. ನೋಡಿರಿ, ಈಗಿದು ಹುರಿದಾಯಿತು. ಇದು ತಣ್ಣಗಾಗೋವರೆಗೂ ಬಿಡಬೇಕು. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡಬೇಕು. ಈಗ ನೋಡಿರಿ, ಹುರಿದಿರುವಂಥ ಮಸಾಲೆನ ಮಿಕ್ಸಿ ಜಾರಿಗೆ ಹಾಕಿಡ್ತಾ ಇದ್ದೀನಿ. ಈಗ ಇದು ತಣ್ಣಗಾಗಬೇಕು. ತಣ್ಣಗಾದಮೇಲೆ ಇದನ್ನು ಪೌಡ್ರ್ ಮಾಡ್ತೀನಿ. ಪೌಡ್ರ್ ಮಾಡಿದ ಮೇಲೆ ತೋರಿಸ್ತೀನಿ ಮತ್ತೆ ನಾನು ನಿಮಗೆ. ನೋಡಿರಿ, ಒಂದು ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಇದು ಕಾದು ಆರ್ಬೇಕು, ಇದು ತಣ್ಣಗಾಗಬೇಕು. ಇದು ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಕಾದು ತಣ್ಣಗಾದ ಗ್ಯಾಸನ್ನು ಆಫ್ ಮಾಡಬೇಕು. ಆಫ್ ಮಾಡಿದ್ಮೇಲೆ ಇದು ತಣ್ಣಗಾಗಿದ್ಮೇಲೆ ಅಲ್ಲಿವರೆಗೂ ಇದು ಕೂಡ ತಣ್ಣಗಾಗುತ್ತೆ. ಇದು ಸ್ವಲ್ಪ ಇನ್ನೂ ಸ್ವಲ್ಪ ಬಿಸಿ ಐತಿ. ಈಗ ಇದನ್ನು ಇದು ತಣ್ಣಗಾದ್ಮೇಲೆ, ಸಾರಿ ಒಂದು ನಿಮಿಷ, ಓಕೆ, ಹಾಂ, ಇದು ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಸ್ವಲ್ಪ ಬಿಸಿ ಇದೆ. ಈಗ ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಇದನ್ನು ಆರಕ್ಕೆ ಇಡ್ತೀನಿ. ಇಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಓಕೆ, ನೋಡಿರಿ, ಈಗ ಒಂದು ಗ್ಲಾಸ್ ಜಾರ್ ಇಟ್ಕೊಂಡಿದ್ದೀನಿ. ಇದನ್ನು ಉಪ್ಪಿನಕಾಯಿ ಮಾಡ್ತೀನಲ್ಲ, ಅದನ್ನು ಹಾಕೋಕ್ಕೆ ಅಂತ ಒಂದು ಗ್ಲಾಸ್ ಜಾರ್ ಇಟ್ಕೊಂಡಿದ್ದೀನಿ. ಇದು ಭಾಳ ಸ್ವಚ್ಛ ಇರಬೇಕು, ಕ್ಲೀನ್ ಇರ್ಬೇಕು. ಇದು ಒಂಚೂರು ಅದರಲ್ಲಿ ನೀರಿನ ಅಂಶ ಅಥವಾ ಆ ಥರ ಏನೂ ಇರಬಾರ್ದು. ಕ್ಲೀನಾಗಿ ತೊಳೆದು ಒರೆಸಿ ಒಣಗಿಸಿ ಇಟ್ಟಿದ್ದೀನಿ ಇದು ಒಂದು. ಹಾಗೆ ನೋಡಿರಿ, ಇದನ್ನು ರುಬ್ಬಿ ರುಬ್ಬಿದೆ. ಇದನ್ನು ಹೆಂಗೆ ಪುಡಿ ಆಗೈತಿ ಅಂತ ನೀವು ನೋಡ್ಬೋದು. ಇಷ್ಟು ಪುಡಿ ಆದರೆ ಸಾಕು. ಓಕೆ, ಇದನ್ನು ಸ್ವಲ್ಪ ಆರಬೇಕು, ತಣ್ಣಗಾಗಲಿದ್ದು. ಓಕೆ, ನೋಡಿರಿ, ನಾನೀಗ ಇದನ್ನು ಸ್ವಲ್ಪ ಒಂದು ಟೀ ಸ್ಪೂನಷ್ಟು ನಾನು ಒಂದು ಇದರಲ್ಲೇ ಮುಚ್ಚಂತೆ ನಾನು ತೆಗೆದಿಟ್ಕೊತೀನಿ. ತೆಗೆದಿಟ್ಕೊಂಡು ಓದಿದ್ದನ್ನು ಹಾಕ್ತೀನಿ. ಬೇಕಾದರೆ ಹಾಕೋಣಂತೆ. ಇದು ಎದಕ್ಕೆ ಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಒಂಚೂರು ಬೇಕು, ಭಾಳ ಇಷ್ಟು ಬೇಕಾಗಲ್ಲ, ಆದರೂ ಸ್ವಲ್ಪ ನಾನು ಎತ್ತಿಟ್ಕೊತೀನಿ ಇದನ್ನು. ಈಗ ಈಗ ಇದು ನೋಡಿರಿ, ಇದು ಎಣ್ಣೆ ಕಾದು ಆರಿದೆ. ಈಗ ಇದಕ್ಕೆ ನಾವು ಅರಶಿನ ಪುಡಿ. ಓಕೆ, ಕಲರ್ಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಶಿನ ಪುಡಿ, ಹಾಗೆ ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಖಾರದ ಪುಡಿ ಒಂದು ಒಂದು ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ, ಇಷ್ಟು ಸಾಕು. ಈಗ ನಾನು ಉಪ್ಪು ಹಾಕಿ ಬೇಯಿಸಿದ್ದಿಲ್ಲ, ಹಂಗೆ ಬೇಯಿಸಿದ್ದೆ. ಯಾಕಂದ್ರೆ ಒಂದು ಸ್ವೀಟ್ ಉಪ್ಪಿನಕಾಯಿ ಒಂದು ಖಾರ ಉಪ್ಪಿನಕಾಯಿ ಮಾಡಬೇಕಲ್ಲ, ಹಾಗಾಗಿ ನಾನು ಉಪ್ಪು ಹಾಕಿ ಬೇಯಿಸಿದ್ದಿಲ್ಲ, ಹಾಗೆ ಬೇಯಿಸಿದ್ದೆ. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪನ್ನು ಟೇಸ್ಟ್ ನೀವು ಮತ್ತೆ ನೋಡಿ ಹಾಕಬೋದಲ್ಲ, ಹಾಗಾಗಿ ಈಗ ಒಂದೂವರೆ ಟೀ ಸ್ಪೂನಷ್ಟು ಹಾಕೀನಿ. ಇವಾಗ ಈ ಮಸಾಲೆನ ಹಾಕೋಣ ಇದಕ್ಕೆ. ಓಕೆ, ಈ ಮಸಾಲೆನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಓಕೆ, ಮಿಕ್ಸ್ ಮಾಡ್ತೇನೆ ನಾನು. ನೋಡಿರಿ, ಈಗ ಚೆನ್ನಾಗಿ ನಾನು ಇದನ್ನು ಮಿಕ್ಸ್ ಮಾಡಿದೆ. ಈಗ ಇದಕ್ಕೆ ಫಸ್ಟು ಬೇಯಿಸಿಟ್ಕೊಂಡಿರುವಂತಹ ನೆಲ್ಲಿಕಾಯಿನ ಹಾಕೋಣ. ಸ್ವಲ್ಪ ನೀರಿದೆ ಅದರಲ್ಲಿ, ಇರಲಿ, ಅದು ನೀರು ಬೇಕು. ಹ್ಞೂ ಆಮೇಲೆ ಇದಕ್ಕೆ ಹಸಿಮೆಣಸು ಹಾಕೋಣ. ಓಕೆ, ಈಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನಾನೊಂದು ಕೈಲಿ ಮೊಬೈಲ್ ಇಟ್ಕೊಂಡು ಒಂದು ಕೈಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿ ತೋರಿಸ್ತೀನಿ. ಈಗ ಈಗ ನೋಡಿರಿ, ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಈ ಟೈಮಲ್ಲಿ ನೀವು ಒಂದನ್ನು ಮಾತ್ರ ಹೆಚ್ಚಿಕ್ಕಿ ತಿಂದು ನೋಡಬೇಕು. ಉಪ್ಪು ಕರೆಕ್ಟಾಗಿದೆಯಾ ಕಡಿಮೆ ಆಗಿದೆಯಾ ಅಂತ ನೋಡ್ಕೋಬೇಕು. ಯಾಕಂದರೆ ಇದು ಉಪ್ಪು ಭಾಳ ಹಿಡಿಯೋದಿಲ್ಲ, ಯಾಕಂದರೆ ಹುಳಿ ಇರಲ್ಲಲ್ಲ ಇದು. ನಾನು ಒಂಚೂರು ಹಾಕ್ಕೊತೀನಿ, ಅದ್ರ ಜೊತೆಗೆ ಒಂಚೂರು ಬೆಲ್ಲ ಹಾಕ್ಕೊತೀನಿ. ಟೇಸ್ಟಿಗೋಸ್ಕರ ಅಷ್ಟೇ ನಾನು ಹಾಕೋದು ಬೆಲ್ಲನ. ನನಗೆ ಬೆಲ್ಲ ಇಲ್ಲದ ಅಡುಗೆನ ತಿನ್ನೋಕ್ಕಾಗೋದಿಲ್ಲ, ಬೆಲ್ಲ ಇಲ್ಲದ ಅಡುಗೆ ಮಾಡಬಾರ್ದಂತೆ. ಹಾಗಾಗಿ ಇದು ಸ್ವಲ್ಪ ನೀರು ಹೊಡಿತೈತಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಇದಕ್ಕೆ ತುಂಬಿ ಇದಕ್ಕೆ ಫಿಲ್ ಮಾಡ್ತೀನಿ. ಫಿಲ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಆಮೇಲೆ. ಓಕೆ, ನೋಡಿರಿ, ಈಗ ಇದು ಫುಲ್ ಆಯಿತು ನೋಡಿರಿ. ಇದು ಒಂದು ದಿವಸ ಹೊರಗಡೆನೇ ಇರಲಿ. ಒಂದು ದಿವಸ ಹೊರಗಡೆ ಇದ್ದರೆ ಸ್ವಲ್ಪ ನೀರು ಬಿಟ್ಕೊತೈತಿ. ಮತ್ತೊಂದು ಸ್ವಲ್ಪ ಮತ್ತೊಂದು ಸತಿ ಇದನ್ನು ಚೆನ್ನಾಗಿ ಕುಲುಕಿಸಿ ಆಮೇಲೆ ನಾವು ಫ್ರಿಜ್ಜಲ್ಲಾದರೂ ಇಟ್ಕೋಬೋದು, ಹೊರಗಡೆನಾದರೂ ಇಟ್ಕೋಬೋದು. ಆದಷ್ಟು ನಾನೇನು ಹೇಳ್ತೀನಿ ಅಂದರೆ ಫ್ರಿಜ್ಜಲ್ಲೇ ಇಟ್ಕೊಳ್ರಿ ಅಂತ ನಾನು ಹೇಳ್ತೀನಿ. ಓಕೆ, ಈಗ ಇದನ್ನು ಬಾಯಿ ಮುಚ್ಚಿ ಎತ್ತಿಡೋಣ. ಓಕೆ, ಈಗ ಇದನ್ನು ಚೆನ್ನಾಗಿ ಮುಚ್ಚಿ ಇದನ್ನು ಒಂದು ದಿವಸ ಹೊರಗಿಡೋಣ. ನಾಳೆ ಬೆಳಗ್ಗೆ ಇದು ಹೇಗಾಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಕುಲುಕಿ ತೋರಿಸಿ ಮತ್ತು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಬಿಡೋಣ. ಯಾವಾಗ ಬೇಕು ಆವಾಗ ನಾವು ಇದನ್ನು ಅನ್ನದ ಜೊತೆ ತಿನ್ಬೋದು. ತುಂಬಾ ಆರೋಗ್ಯಕರವಾದಂತಹ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ, ಹಾಗೆ ಸ್ವೀಟ್ ಉಪ್ಪಿನಕಾಯಿ ಮತ್ತು ಖಾರದ ಉಪ್ಪಿನಕಾಯಿ ರೆಡಿ ಆಯಿತು. ಈಗ ಖಾರದ ಉಪ್ಪಿನಕಾಯಿ ರೆಡಿ ಆಯಿತು. ಈಗ ನೆಕ್ಸ್ಟು ಸ್ವೀಟ್ ಉಪ್ಪಿನಕಾಯಿ ನೋಡೋಣ ಹೆಂಗೆ ಮಾಡೋದು ಅಂತ.
ಓಕೆ, ಈಗ ಇನ್ನೊಂದು ಸ್ವಲ್ಪ ನೀವು ನೆಲ್ಲಿಕಾಯಿ ಹೋಳನ್ನು ಎತ್ತಿಟ್ಕೊಂಡಿದ್ನಲ್ಲ, ಇದನ್ನು ಸ್ವೀಟಾಗಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ಅದಕ್ಕೂ ಕೂಡ ಒಂದು ಹೊಸ ಜಾರಿದ್ದು ನೋಡಿರಿ, ಇನ್ನೂ ಸ್ಟಿಕ್ಕರನ್ನು ಕೂಡ ಕಿತ್ತಿಲ್ಲ, ತೋರಿಸಿದ್ದೆ ನಾನು ನಿಮಗೆ. ಇದರಲ್ಲಿ ಹೆಸರು ಬೇಳೆನ ಹಾಕಿಟ್ಟಿದ್ದೆ, ತೆಗೆದು ಈಗ ತೆಗೆದು ಇದನ್ನೇ ಉಪ್ಪಿನಕಾಯಿ, ಸ್ವೀಟ್ ಉಪ್ಪಿನಕಾಯಿ ಹಾಕೋಕ್ಕೆ ಅಂತ ಇಟ್ಕೊಂಡೀನಿ. ಇದು ಕ್ಲೀನಾಗಿ ತೊಳೆದು ಒರೆಸಿಟ್ಕೊಂಡಿನಿ. ಈಗ ಬೆಲ್ಲ ಇಟ್ಕೊಂಡಿದ್ದೀನಿ. ಇದು ಎಷ್ಟಿದೆಯೋ ಅಷ್ಟು ಬೆಲ್ಲ ತೊಗೋಬೇಕು. ಇದು ಜಾ ಬೆಲ್ಲ ಜಾಸ್ತಿ ಐತಿ, ಅಂದಾಜು ನನಗೆ ಗೊತ್ತಾಗ್ತೈತಿ. ನಾನು ಅಷ್ಟನ್ನು ಈಗ ಈ ಪಾತ್ರೆಗೆ ಹಾಕಿ ಕರಗಿಸ್ತೀನಿ. ಫಸ್ಟು ಕರಗಿಸಿ ಆಮೇಲೆ ಅದು ತಣ್ಣಗಾದ ಮೇಲೆ ಇವನ್ನ ಅದರಲ್ಲಿ ಹಾಕಿ ಒಂದು ದಿವಸ ಹಾಗೆ ಬಿಡ್ತೀನಿ. ತೋರಿಸ್ತೀನಿ ನಾನು ನಿಮಗೀಗ. ನೋಡಿರಿ, ಇದು ಬೆಲ್ಲದ ಪಾಕ. ನೋಡಿರಿ, ಈಗ ಬೆಲ್ಲದ ಪಾಕ ಇದು ಬೆಲ್ಲದ ಪಾಕ ರೆಡಿ ಐತಿ. ಇದಿನ್ನೂ ಸುಡ್ತೈತಿ. ಈಗ ಇದಕ್ಕೆ ನಾನು ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಏಲಕ್ಕಿನ ಸ್ವಲ್ಪ ಸಕ್ಕರೆ ಹಾಕಿ ಕುಟ್ಟಿಟ್ಕೊಂಡಿದ್ದೆ. ಅದರವು ಏಲಕ್ಕಿ ಕಾಯಿ ನೋಡ್ರಿ, ಎಳೆಯವನ್ನ ಒಣಗಿಸಿಟ್ಟಿರ್ತಾರಲ್ಲ, ಹಾಗಾಗಿ ಈಗ ನಾವು ಇದು ಮಸಾಲೆನ ಹಾಕಿದ್ವಲ್ಲ, ಖಾರದ ಉಪ್ಪಿನಕಾಯಿ ಹಾಕಿದ್ವಲ್ಲ, ಅದರಲ್ಲಿ ಒಂದು ಒಂದು ಚಿಟಿಗೆ ಅಷ್ಟೇ, ಇಷ್ಟೇ, ಇದು ಭಾಳ ಆಯ್ತು, ಇಷ್ಟು ಇಷ್ಟು ಬಿಡು ಬಿಡೋಣ. ಒಂದು ಚಿಟಿಗೆ ಅಷ್ಟು ಹಾಕಿ ನಾನು, ಯಾಕಂದರೆ ಅದು ಯಾವ ರೀತಿ ಬರ್ತೈತಿ ಅಂತ ನಾನು ಹೇಳ್ತೀನಿ. ಹಾಗೆ ಉಪ್ಪು ಉಪ್ಪು ಒಂದೇ ಒಂದು ಚಿಟಿಗೆ ಉಪ್ಪು, ಭಾಳ ಅಲ್ಲ, ಒಂದೇ ಒಂದು ಚಿಟಿಗೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಇದು ತಣ್ಣಗಾಗಲಿ. ಇದರಲ್ಲಿ ಇದು ಸ್ವೀಟ್ ಅಲ್ಲ, ಹಾಗಾಗಿ ಏಲಕ್ಕಿ ಫ್ಲವರು ಫ್ಲೇವರು ಸಾರಿ <laughs> ಫ್ಲವರ್ ಅಂದೆ, ಏಲಕ್ಕಿ ಘಮ, ಹಾಗೆ ಸೊಪ್ಪಿನ ಕಾಳಿನ ಇದರಲ್ಲಿ ಇರ್ತೈತಲ್ಲ ಸೊಪ್ಪಿನ ಕಾಳಿನ ಘಮ, ಕಾಳು ಮೆಣಸಿನ ಒಂದು ಘಾಟ, ಹಾಗೆ ಉಪ್ಪು ಉಪ್ಪಿನ ರುಚಿ, ಹೀಗೆ ಸ್ವೀಟು ಸ್ವೀಟ್ ಸ್ವೀಟಾಗಿ ಖಾರ ಖಾರವಾಗಿ, ಹಾಗೆ ಒಂಥರ ಚಟ್ಪಟ ಅಂತ ಹೇಳ್ತಾರಲ್ಲ, ಆ ಥರ ಇದು ಬರ್ತೈತಿ. ಹಾಗಾಗಿ ನಾನು ಏಲಕ್ಕಿ ಪುಡಿನೂ ಹಾಕಿನಿ, ಆ ಮಸಾಲ ಪುಡಿ ಏನು ಮಾಡಿಟ್ಕೊಂಡಿದ್ದೀನಿ ಅದನ್ನು ಒಂಚೂರು ಹಾಕಿನಿ, ಇನ್ನೂ ಅಷ್ಟು ಓದೈತೆ ಅದು. ಅದನ್ನು ನೆಕ್ಸ್ಟ್ ಏನಕ್ಕೆ ಬಳಸ್ತೀನಿ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಅದನ್ನು ಮತ್ತು ಇದೇ ನೆಲ್ಲಿಕಾಯಿನ ಬಳಸಿ ಏನು ಮಾಡ್ತೀನಿ ನೆಕ್ಸ್ಟ್ ರೆಸಿಪಿನ ಅವಾಗ ನಾನು ಅದನ್ನು ಹಾಕಿ ತೋರಿಸ್ತೀನಿ ನಿಮಗೆ. ಅದೇ ಮಸಾಲೆ ಅಷ್ಟೇ, ಬೇರೆ ಏನಿಲ್ಲ. ಈಗ ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ಮೇಲೆ ಇದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ. ಓಕೆ ನೋಡಿರಿ, ಈಗ ಇದು ತಣ್ಣಗಾಗೈತಿ. ಈಗ ಇದಕ್ಕೆ ಹಾಕ್ತೀನಿ, ಇವನ್ನೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಒಂದು ಕೈಲಿ ಮೊಬೈಲ್ ಹಿಡ್ಕೊಂಡನಿ, ಅದಕ್ಕೆ ಮಿಕ್ಸ್ ಮಾಡ್ತು ನೋಡಿ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಯಿತು. ಇದನ್ನು ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡಿದೆ ಬೆಲ್ಲದಲ್ಲಿ. ನೋಡಿರಿ, ಬೆಲ್ಲದ ಹಾಲು ಹೆಂಗೆ ಕಾಣಿಸ್ತಾ ಐತಿ, ಇದು ಈ ಥರ ಬರಬೇಕಿದ್ದು ಬೆಲ್ಲದ ಹಾಲು. ನೋಡಿ, ಈ ಥರ ಬಂತಲ್ಲ. ಈಗ ಇದನ್ನು ಈ ಜಾರಿಗೆ ತುಂಬ್ತೀನಿ. ತುಂಬಿಂದೆ ನಾನು ನಿಮಗೆ ತೋರಿಸ್ತೀನಿ, ಯಾಕಂದರೆ ಒಂದೇ ಕೈಯಿಂದ ತುಂಬೋದಕ್ಕಾಗಲ್ಲ, ಚೆಲ್ಲಿ ಬಿಡ್ತೈತಿ ಅದಕ್ಕೆ. ಓಕೆ ನೋಡಿರಿ, ಈಗ ಇದು ಕೂಡ ರೆಡಿ ಆಯಿತು. ನೋಡಿರಿ, ಇದನ್ನು ತುಂಬಿ ರೆಡಿ ಮಾಡಿದ್ದೀನಿ. ಇದನ್ನು ಕೂಡ ಇವತ್ತು ಓವರ್ ನೈಟ್ ಪೂರ್ತಿ ನಾವು ಹೊರಗಡೆ ಇಡೋಣ. ಇದನ್ನು ಕೂಡ ಫ್ರಿಜ್ಜಲ್ಲಿ ಇಡೋದು ಬೇಡ. ಇದು ಪೂರ್ತಿ ಇದು ಇದೇನೈತಲ್ಲ ಬೆಲ್ಲದ ಹಾಲನ್ನು ಇದು ಓಟು ಬೆಲ್ಲದ ಪಾಕನ ಇದು ಹೀರ್ಕೊತೈತಿ. ಇವೆಲ್ಲ ಹೀರ್ಕೊಂಡು ಗಟ್ಟಿ ಆಗ್ತೈತಿ ಇದು. ಇವೆಲ್ಲ ಹೀರ್ಕೊತವೆ. ಆಮೇಲೆ ಇದನ್ನು ದೊಡ್ಡವರಿಂದ ಹಿಡಿದು ಚಿಕ್ಕೋರು ಮಕ್ಕಳು ಎಲ್ಲರೂ ದಿನ ಒಂದು ಹೋಳು ಅಥವಾ ಎರಡು ಹೋಳು ಕೈಯಲ್ಲಿ ಓಡಾಡ್ಕೊಂಡು ಇಟ್ಕೊಂಡು ಹಿಡ್ಕೊಂಡು ತಿನ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿರಿ, ಹೇಗೆ ಕಾಣಿಸ್ತಾ ಇದೆ ಅಂತ. ಇದು ಪಾಕನೆಲ್ಲ ಹೀರ್ಕೊತತಿ. ಹೀರ್ಕೊಂಡಿದ ಮೇಲೆ ಸ್ವಲ್ಪ ಗಟ್ಟಿ ಆಗ್ತದೆ, ಅವಾಗ ಚೆನ್ನಾಗಾಗತ್ತೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಾಗೈತಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತಿ ಇದು. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಹಾಗಾಗಿ ನಾನು ಕೂಡ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಕೂಡ ತಿನ್ನೋದಕ್ಕೆ ಮಾಡಿ ಇಟ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ನನಗೆ ಹೇಳಿ. ನೋಡಿರಿ, ನೆಲ್ಲಿಕಾಯಿ ಉಪ್ಪಿನಕಾಯಿ ಕೆಳಗಡೆ ಎಣ್ಣೆ ಕುಂತೈತಿ. ಸ್ವಲ್ಪ ಇದನ್ನ ಹಿಂಗೆ ಕುಲ್ ಕುಲ್ಕಿಸ್ಬೇಕು. ಕುಲುಕಿಸಿ ನೋಡ್ರಿ, ಎಲ್ಲ ಸಾಮಾನು ಹೀರ್ ಸಾಮಾನು ಹೀರ್ಕೊಳಕತ್ತೈತಿ. ಕುಲ್ಕಿಸಿ ನಾವೀಗ ಫ್ರಿಜ್ನಾಗ ಬೇಕಾದ್ರೆ ಇಟ್ಕೊಬೋದು, ಹೊರಗೆ ಬಿಟ್ಟು ಬೇಕಾದ್ರೆ ಇಟ್ಕೊಬೋದು. ನಾನು ಇನ್ನೊಂದು ದಿವಸ ಹೊರಗಿಟ್ಟು ಆಮೇಲೆ ಫ್ರಿಜ್ಗೆ ಇಟ್ಕೊತೀನಿ. ಇದನ್ನು ಕೂಡ ನೀವು ನೋಡ್ಬೋದು, ಸ್ವೀಟ್ ಉಪ್ಪಿನಕಾಯಿ ನೋಡಿ, ರಸ ಜಾಸ್ತಿ, ಅದು ಸ್ವಲ್ಪ ನೀರು ಬಿಟ್ಕೊಂಡೈತಿ, ಗಟ್ಟಿ ಆಗ್ತೈತೆ ಅದು. ಅದು ಸ್ವೀಟೆಲ್ಲ ಹೀರ್ಕೊಂತೈತಲ್ಲ, ಅವಾಗ ಗಟ್ಟಿ ಆಗ್ತೈತಿ. ಇದನ್ನು ಅಷ್ಟೇ, ನಾವು ಇವಾಗ ಫ್ರಿಜ್ಜಿಗೆ ಬೇಕಾದರೆ ಇಟ್ಕೊಬೋದು, ನಾಳೆ ಬೇಕಾದರೆ ಫ್ರಿಜ್ಜಿಗೆ ಇಟ್ಕೊಬೋದು. ಪ್ರತಿದಿನ ಇದನ್ನು ಎರಡೆರಡು ಹೋಳು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಕೂಡ ಅನ್ನದ ಜೊತೆ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಓಕೆ, ಎರಡು ರೆಸಿಪಿನ ನಾನು ಮಾಡಿ ತೋರಿಸಿದ್ದೀನಿ. ಅದೇ ಇದೇ ಅಡವಿ ನೆಲ್ಲಿಕಾಯಿಂದ ಇನ್ನೂ ಎರಡು ರೆಸಿಪಿನ ನಾನು ನಿಮಗೆ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ಅದು ಕೂಡ ಒಂದಾಗಿರುತ್ತೆ, ನೋಡಿ ಆವಾಗ.